ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಅಕ್ಕಿ ಪಾಯಸ, ಸುಲಭವಾದ ಅಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಈಗ ಮೊದಲದಾಗಿ ನಾನು ಒಂದು ಬಟ್ಟಲು ಅನ್ನವನ್ನು ತೊಗೊಳ್ತಾ ಇದ್ದೀನಿ, ಮತ್ತು ಒಂದು ಬಟ್ಟಲು ಹಾಲನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಬಟ್ಟಲು ಬೆಲ್ಲ, ಬೆಲ್ಲ ಒಂದು ಬಟ್ಟಲು ಅಂದರೆ ಒಂದು ಉಂಡೆಯನ್ನು ತೊಗೊಂಡಿದ್ದೀನಿ, ಚಿಕ್ಕ ಉಂಡೆ. ಮತ್ತು ಹಾಗೆ ಬೇಕಾದಷ್ಟು ತುಪ್ಪವನ್ನು ತೊಗೊಳ್ತೀನಿ, ಹಾಗೆ ಏಲಕ್ಕಿ, ದ್ರಾಕ್ಷಿ ಗೋಡಂಬಿನೂ ತೊಗೊಂಡಿದ್ದೀನಿ. ಹೇಗೆ ಮಾಡೋದೆಂದು ನೋಡೋಣ. ಈಗ ಮೊದಲನೇದಾಗಿ ನಾನು ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಈಗ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಈಗ ನಾನು ಇದಕ್ಕೆ ಹಾಲನ್ನು ಹಾಕ್ತೀನಿ. ಒಂದು ಬಟ್ಟಲು ಹಾಲನ್ನು ಹಾಕಿ ಒಂದೆರಡು ನಿಮಿಷ ಕುದಿಸ್ತೀನಿ. ಇದು ಕಾದಿರೋ ಹಾಲನ್ನೇ ಒಂದೆರಡು ನಿಮಿಷ ಕುದಿಯೋಕ್ಕಿಡ್ತೇನೆ. ಒಂದೆರಡು ನಿಮಿಷ ಕುದೀಲಿ ಹಾಲು. ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಇದಕ್ಕೆ ಇವಾಗ ಒಂದು ಒಂದು ಬಟ್ಟಲು ಅನ್ನವನ್ನು ಹಾಕ್ತೀನಿ. ಆಲ್ರೆಡಿ ಮಾಡ್ಕೊಂಡಿರೋ ಅನ್ನವನ್ನು ನಾನು ಇದಕ್ಕೆ ಹಾಕಿ ಕುದಿಸ್ತೀನಿ. ಹಾಕ್ತಾಯಿದ್ದೀನಿ. ಇದು ನಿಮಗೆ ತುಂಬ ಸುಲಭ, ಐದು ನಿಮಿಷದಲ್ಲಿ ಮಾಡುವಂಥ ಪಾಯಸ. ನೋಡಿ, ಈಗ ತಗೊಂಡೆ. ಇದು ನಾನು ಇದು ಮತ್ತೆ ಎರಡು ನಿಮಿಷ ಕುದಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಈಗ ಕುದೀತಾ ಇದೆ. ಈಗ ನಾನು ಬೆಲ್ಲವನ್ನು ಹಾಕ್ತಾಯಿದ್ದೇನೆ. ಇದು ಚಿಕ್ಕದೊಂದು ಉಂಡೆ ಬೆಲ್ಲ, ನೀವು ಬೇಕಾದರೆ ಇನ್ನೂ ಹಾಕೋಬೋದು. ಹಾಕಿ ಇವಾಗ ಇದು ಕುದಿಬೇಕು. ಬೆಲ್ಲ ಎಲ್ಲ ಕರಗಿ ಸ್ವಲ್ಪ ಕುದಿಯೋಕ್ಕೆ ಸ್ಟಾರ್ಟ್ ಆಗಬೇಕು. ಒಂದೆರಡು ನಿಮಿಷ ಕುದಿಸ್ಕೊಳ್ಳಿ. ಆಯಿತು, ಬೆಲ್ಲ ಎಲ್ಲ ಕರಗಿದೆ. ಈ ಹಂತಕ್ಕೆ ಬರಬೇಕು. ಅದು ಕುದಿ ಕುದೀತಾ ಇದೆ. ಇನ್ನು ಬೆಲ್ಲ ಕರಗಲಿ. ನಾನೀಗ ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕುದಿಬೇಕು. ಈಗ ಈ ಥರ ಈ ಹಂತಕ್ಕೆ ಬರಬೇಕಂದ್ರೆ ಈ ಟೆಕ್ಸ್ಚರಲ್ಲಿರಬೇಕು ಪಾಯಸ. ಇದಕ್ಕೆ ನಾನೀಗ ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನು ಕಲಿಸ್ಕೊಳ್ತಾ ಇದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಬೇಕಂದರೆ ನೀವು ಹಾಕ್ಕೋಬೋದು. ನಾನು ಎರಡು ಸ್ಪೂನ್ ಮಾತ್ರ ಹಾಕ್ತಾಯಿದ್ದೀನಿ.
ಈ ಥರ ಮಿಕ್ಸ್ ಮಾಡಿ. ಇದು ನಿಮಗೆ ನೈವೇದ್ಯಕ್ಕೆ ಐದು ಐದು ನಿಮಿಷದಲ್ಲೇ ಮಾಡಿಬಿಡ್ಬೋದು. ವಾರದ ನೈವೇ ಶುಕ್ರವಾರ ದೇವಿಗಾಗಲಿ ನೀವು ಮಾಡಿದ್ರೆ ತುಂಬ ಶ್ರೇಷ್ಠವಾದ ಪಾಯಸ ಇದು. ಈಗ ಈಗ ನೆಕ್ಸ್ಟು ನಾನೀಗ ದ್ರಾಕ್ಷಿ ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದು ಹಾಕ್ಕೊಂಡೆ. ಸೊ ಮಿಕ್ಸ್ ಮಾಡಿ ಅಕ್ಕಿ ಪಾಯಸ ರೆಡಿ. ಸೊ ಇದಕ್ಕೆ ನೈವೇದ್ಯಕ್ಕೆ ಬೇಕಾದ ಅಕ್ಕಿ ಪಾಯಸ ರೆಡಿ ಆಯಿತು.